GujaratTitans SunrisersHyderabad ವಿರುದ್ಧ ಏಳು ವಿಕೆಟ್ಗಳಿಂದ ಗೆದ್ದಿತು. ಹೈದರಾಬಾದ್ ಒಂದು ಹಂಡ್ರೆಡ್ ಐವತ್ತೆರಡು ರನ್ ಮಾಡಿದ್ದು, ಗುಜರಾತ್ ಹದಿನಾರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಗುರಿ ಮುಗಿಸಿತು. ಪ್ಯಾಟ್ ಕಮ್ಮಿನ್ಸ್ ಪಿಚ್ ಕಾರಣ ಎಂದರು. ಭಾನುವಾರ ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದು ರ ಒಂದು ಪಂದ್ಯ ನಡೆಯಿತು. ಈ ಪಂದ್ಯದಲ್ಲಿ SunrisersHyderabad ಮತ್ತು GujaratTitans ಆಡಿದವು. ಗುಜರಾತ್ ತಂಡ ಏಳು ವಿಕೆಟ್ಗಳಿಂದ ಗೆದ್ದಿತು. ಸನ್ರೈಸರ್ಸ್ ತಂಡ ಸೋತಿತು. ಈ ಪಂದ್ಯ ಹೈದರಾಬಾದ್ನ ರಾಜೀವ್ ಗಾಂಧಿ ಕ್ರೀಡಾಂಗಣದಲ್ಲಿ ಆಯಿತು. ಸನ್ರೈಸರ್ಸ್ ಮೊದಲು ಬ್ಯಾಟ್ ಮಾಡಿತು. ಅವರು ಒಂದು ಹಂಡ್ರೆಡ್ ಐವತ್ತೆರಡು ರನ್ ಮಾಡಿದರು. ಆದರೆ ಗುಜರಾತ್ ಈ ಗುರಿಯನ್ನು ಸುಲಭವಾಗಿ ಮುಗಿಸಿತು. ಸನ್ರೈಸರ್ಸ್ ಆರಂಭ ಚೆನ್ನಾಗಿರಲಿಲ್ಲ. ಆರಂಭಿಕರಾದ ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಬೇಗ ಔಟ್ ಆದರು. MohammedSiraj ಇವರಿಬ್ಬರನ್ನು ಔಟ್ ಮಾಡಿದರು. ಟ್ರಾವಿಸ್ ಮೊದಲ ಓವರ್ನಲ್ಲಿ ಔಟ್ ಆದರು. ಅಭಿಷೇಕ್ ಐದನೇ ಓವರ್ನಲ್ಲಿ ಹೊರಗೆ ಹೋದರು. ಇದರಿಂದ ತಂಡಕ್ಕೆ ಒತ್ತಡ ಆಯಿತು. ಆಮೇಲೆ ನಿತೀಶ್ ಕುಮಾರ್ ರೆಡ್ಡಿ ಮೂವತ್ತೊಂದು ರನ್ ಮಾಡಿದರು. ಹೆನ್ರಿಕ್ ಕ್ಲಾಸೆನ್ ಇಪ್ಪತ್ತೇಳು ರನ್ ಗಳಿಸಿದರು. ಕೊನೆಗೆ ನಾಯಕ ಪ್ಯಾಟ್ ಕಮ್ಮಿನ್ಸ್ ಒಂಬತ್ತು ಎಸೆತಗಳಲ್ಲಿ ಇಪ್ಪತ್ತೆರಡು ರನ್ ಮಾಡಿದರು. ಇವರಿಂದ ತಂಡ ಒಂದು ಹಂಡ್ರೆಡ್ ಐವತ್ತೆರಡು ರನ್ ತಲುಪಿತು. ಆದರೆ ಇದು ಗೆಲ್ಲಲು ಸಾಕಾಗಲಿಲ್ಲ. GujaratTitans ಬ್ಯಾಟಿಂಗ್ ಶುರು ಮಾಡಿತು. ಆರಂಭದಲ್ಲಿ ಸಾಯಿ ಸುದರ್ಶನ್ ಐದು ರನ್ ಮಾಡಿ ಔಟ್ ಆದರು. ಜೋಸ್ ಬಟ್ಲರ್ ಶೂನ್ಯಕ್ಕೆ ಔಟ್ ಆದರು. ಆದರೆ ಆಮೇಲೆ ShubmanGill ಮತ್ತು ವಾಷಿಂಗ್ಟನ್ ಸುಂದರ್ ಚೆನ್ನಾಗಿ ಆಡಿದರು. ಇವರಿಬ್ಬರು ತೊಂಬತ್ತು ರನ್ಗಳ ಜೊತೆಯಾಟ ಮಾಡಿದರು. ಗಿಲ್ ನಲವತ್ಮೂರು ಎಸೆತಗಳಲ್ಲಿ ಅರವತ್ತೊಂದು ರನ್ ಮಾಡಿದರು. ಅವರು ಔಟ್ ಆಗಲಿಲ್ಲ. ಸುಂದರ್ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ನಲವತ್ತೊಂಬತ್ತು ರನ್ ಗಳಿಸಿದರು. ಇದರಿಂದ ಗುಜರಾತ್ ಹದಿನಾರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಗುರಿ ಮುಗಿಸಿತು. ಅವರು ಕೇವಲ ಮೂರು ವಿಕೆಟ್ ಕಳೆದುಕೊಂಡರು. ಇದು ಸುಲಭ ಗೆಲುವು ಆಯಿತು. ಪಂದ್ಯ ಮುಗಿದ ಮೇಲೆ ಸನ್ರೈಸರ್ಸ್ ನಾಯಕ ಪ್ಯಾಟ್ ಕಮ್ಮಿನ್ಸ್ ಮಾತನಾಡಿದರು. ಅವರು ಸೋಲಿಗೆ ಪಿಚ್ ಕಾರಣ ಎಂದರು. ಈ ಪಿಚ್ ಸಾಮಾನ್ಯ ಹೈದರಾಬಾದ್ ಪಿಚ್ ತರ ಇರಲಿಲ್ಲ, ಸ್ಪಿನ್ ಜಾಸ್ತಿ ಇರುತ್ತದೆ ಎಂದು ಭಾವಿಸಿದೆವು. ಆದರೆ ಅಷ್ಟು ಇರಲಿಲ್ಲ. ನಮ್ಮ ಬ್ಯಾಟಿಂಗ್ ಚೆನ್ನಾಗಿ ಆಗಲಿಲ್ಲ, ಗುರಿ ಕಡಿಮೆ ಆಯಿತು. ಆದರೆ ಗುಜರಾತ್ ಚೆನ್ನಾಗಿ ಆಡಿತು ಎಂದು ಹೇಳಿದರು. ಅವರ ಪ್ರಕಾರ ಪಿಚ್ ಸರಿಯಾಗಿ ಸಹಾಯ ಮಾಡಲಿಲ್ಲ, ಆದರೆ ಗುಜರಾತ್ ತಂಡ ಚೆನ್ನಾಗಿ ಬ್ಯಾಟ್ ಮಾಡಿತು. ಇದರಿಂದ ಸನ್ರೈಸರ್ಸ್ ಸೋತಿತು. ಸನ್ರೈಸರ್ಸ್ ತಂಡ ಸಿಮರ್ಜೀತ್ ಸಿಂಗ್ ಅವರನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತಂದಿತು. ಟ್ರಾವಿಸ್ ಹೆಡ್ ಔಟ್ ಆದ ಮೇಲೆ ಇವರು ಬಂದರು. ಆದರೆ ಸಿಮರ್ಜೀತ್ ಕೇವಲ ಒಂದು ಓವರ್ ಬೌಲಿಂಗ್ ಮಾಡಿದರು. ಆ ಒಂದು ಓವರ್ನಲ್ಲಿ ಇಪ್ಪತ್ತು ರನ್ ಕೊಟ್ಟರು. ಇದು ತುಂಬಾ ದುಬಾರಿ ಆಯಿತು. ಕಮ್ಮಿನ್ಸ್ ಇದರ ಬಗ್ಗೆ ಹೇಳಿದರು, ನಾವು ಸಿಮರ್ಜೀತ್ ಅಥವಾ ರಾಹುಲ್ ಚಾಹರ್ ಆಯ್ಕೆ ಮಾಡಬೇಕಿತ್ತು. ಗುಜರಾತ್ ಬೌಲಿಂಗ್ನಲ್ಲಿ ವೇಗ ಚೆನ್ನಾಗಿ ಕೆಲಸ ಮಾಡಿತು. ಆದ್ದರಿಂದ ಸಿಮರ್ಜೀತ್ ತೆಗೆದುಕೊಂಡೆವು. ಆದರೆ ಇದು ಒಳ್ಳೆಯ ಆಯ್ಕೆ ಆಗಲಿಲ್ಲ. ಸಿಮರ್ಜೀತ್ ಚೆನ್ನಾಗಿ ಬೌಲ್ ಮಾಡಲಿಲ್ಲ.
ಸನ್ರೈಸರ್ಸ್ ಈ ಬಾರಿ ಚೆನ್ನಾಗಿ ಆಡುತ್ತಿಲ್ಲ. ಐದು ಪಂದ್ಯ ಆಡಿದ್ದಾರೆ. ಒಂದು ಮಾತ್ರ ಗೆದ್ದಿದ್ದಾರೆ. ನಾಲ್ಕು ಸೋತಿದ್ದಾರೆ. ಆರಂಭಿಕರು ಚೆನ್ನಾಗಿ ಆಡುತ್ತಿಲ್ಲ. MohammedSiraj ಅವರ ಬೌಲಿಂಗ್ ಸನ್ರೈಸರ್ಸ್ಗೆ ದೊಡ್ಡ ಹೊಡೆತ ಆಯಿತು. ಗುಜರಾತ್ ತಂಡದ ಗಿಲ್ ಮತ್ತು ಸುಂದರ್ ಆಟ ಸನ್ರೈಸರ್ಸ್ಗೆ ಗೆಲ್ಲಲು ಚಾನ್ಸ್ ಕೊಡಲಿಲ್ಲ. ತಂಡದ ಬ್ಯಾಟಿಂಗ್ ಸಮಸ್ಯೆ ದೊಡ್ಡದಾಗಿದೆ. ಮುಂದಿನ ಪಂದ್ಯಗಳಲ್ಲಿ ಚೆನ್ನಾಗಿ ಆಡಬೇಕಿದೆ. ಈ ಪಂದ್ಯದಲ್ಲಿ ಗುಜರಾತ್ ತಂಡ ಗೆದ್ದಿತು. ಸನ್ರೈಸರ್ಸ್ ಸೋತಿತು. ಸನ್ರೈಸರ್ಸ್ ಬ್ಯಾಟಿಂಗ್ ಚೆನ್ನಾಗಿರಲಿಲ್ಲ. ಗುಜರಾತ್ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡೂ ಚೆನ್ನಾಗಿತ್ತು. ಪ್ಯಾಟ್ ಕಮ್ಮಿನ್ಸ್ ಪಿಚ್ ಕಾರಣ ಎಂದರು. ಸನ್ರೈಸರ್ಸ್ಗೆ ಈ ಸೋಲು ಒತ್ತಡ ತಂದಿದೆ. ಇದೀಗ ಎಲ್ಲರ ಗಮನ ಮುಂದಿನ ಪಂದ್ಯದ ಮೇಲಿದೆ.